ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ರಾಜ್ಯದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು RSS ಕುರಿತಾಗಿ ಎತ್ತಿದ ಪ್ರಶ್ನೆ ಇವತ್ತು ಕರ್ನಾಟಕದಂಥ ಭಾರಿ ಸದ್ದು ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಈ ಬಗ್ಗೆ ಅವರ ವಿಚಾರಧಾರೆಗಳ ಬಗ್ಗೆ, ಅವ್ರು ಯಾಕೆ ಹಂಗಂದರು, ಅದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಬಯಸಿ ನಾವು ಬಂದಿದ್ದೀವಿ. ನಮ್ಮ ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ ಸೀನಿಯರ್ ಕಾಂಗ್ರೆಸ್ ಲೀಡರ್ ಆಗಿರ್ತಕ್ಕಂಥ FH ಜಕ್ಕಪ್ಪನವ್ರ ಹತ್ರ. ಅವರು ಈ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ರಾಜ್ಯದ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್. ಏನಂದ್ರೆ, ರಾಜ್ಯದೊಳಗೆ RSSನ್ನು ನಿಷೇಧಿಸಬೇಕು ಅಂಥೇಳಿ ಮುಖ್ಯಮಂತ್ರಿ ಪತ್ರನೂ ಬರೆದ್ರು ಸರ್. ಈ ಬಗ್ಗೆ ತಮ್ಮ ನಿಲುವೇನು ಸರ್? ಈ ಬಗ್ಗೆ ಅವರ ವಿಚಾರಧಾರೆಗಳ ಕುರಿತು
ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು RSS ban ಮಾಡಂತೇಳಿ ಪತ್ರ ಬರೆದಿಲ್ಲ. RSSನ ಕಾರ್ಯಕ್ರಮಗಳು ಸರ್ಕಾರಿ ಮತ್ತು ಖಾಸಗಿ ಅನುದಾನಿತ ಶಾಲೆಯ ಆವರಣದಲ್ಲಿ ಇವುಗಳ ಚಟುವಟಿಕೆ ಇರಬಾರ್ದು ಅಂಥೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. RSSನ ಧೋರಣೆಗೆ ಅವ್ರದ್ದೇ ಆದಂಥ ಅಭಿಪ್ರಾಯ ಏನು ಹೊಂದಿದ್ದಾರಲ್ಲ, ಅದು ಈ ದೇಶದ ಅಭಿಪ್ರಾಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇದನ್ನು BJP ಮತ್ತು RSSನವ್ರು ಏನು ಮಾತಾಡ್ತಾ ಇಲ್ಲ. RSSನವರು ಈ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಆದರೆ BJPಯವರು ಭಾಳ ಮಾತಾಡ್ತಾ ಇದ್ದಾರೆ. ಎಷ್ಟು ಮಾತಾಡ್ತಿದ್ದಾರೆ ಅಂತಂದರೆ ಏನೋ ಆಕಾಶ ಕಳಚಿ ತಲೆ ಮೇಲೆ ಬಿದ್ದರ ಗತಿ ಮಾತಾಡ್ತಾರೆ. ನನ್ನ ಒಂದು ವಿನಂತಿ ಏನಂದರೆ, ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು RSSನ ಬಗ್ಗೆ ಇಷ್ಟೊಂದು ಕಠೋರ ನಿಲುವು ತಳಿಲಿಕ್ಕೆ ವಾಸ್ತವಿಕ ಸತ್ಯಗಳು ಇದ್ದಾವೆ.
ಏನಂತೀರಿ ಸರ್ ಅವು?
ನಾನು ಪ್ರಾರಂಭದಿಂದ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬಹುಶಃ ಪ್ರಿಯಾಂಕ್ ಖರ್ಗೆ ಅವರು ಭಾಳ ಧೈರ್ಯ ಮಾಡಿದ್ದಾರೆ. ಅವ್ರ ಧೈರ್ಯ ನಾವು ಮೆಚ್ಕೊಳ್ಳೇಬೇಕು. ಮಾತನಾಡಲಿಕ್ಕೆ ಹೆದರುವಂಥ ಕಾಲದಲ್ಲಿ ಅವ್ರು ಮಾತನಾಡ್ತಿದ್ದಾರೆ.
ಅಂದರೆ RSS ಬಗ್ಗೆ ಮಾತಾಡೋದ
ಹೆದರುವಾಗ ಸಂದರ್ಭದಲ್ಲಿ ಅವ್ರು ಮಾತಾಡ್ತಿದ್ದಾರೆ. ನಮ್ಮ ಕಾಂಗ್ರೆಸ್ಸಿನ ಅಗ್ರಗಣ್ಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ಗುಜರಾತಿನ ಸಭೆಯೊಂದರಲ್ಲಿ, ಕಾಂಗ್ರೆಸ್ಸಿನ ಸಭೆಯೊಂದರಲ್ಲಿ, ಕಾಂಗ್ರೆಸ್ನೊಳಗಿರುವಂಥ RSSನ ಮನಸ್ಸಿನವರು ದಯವಿಟ್ಟು ಪಕ್ಷ ಬಿಟ್ಟು ಹೊರಗೆ ಹೋಗಿ ಅಂತಲೂ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ನಿಲುವು ಭಾಳ ಮುಖ್ಯವಾದಂಥದ್ದು. ಕಾಂಗ್ರೆಸ್ನಲ್ಲಿ RSSನ ಬೆಂಬಲಿತ ಮನಸ್ಸುಗಳು ಇಲ್ಲ. ಕಾಂಗ್ರೆಸ್ಸಿನಲ್ಲಿ ಸರ್ಕಾರದಲ್ಲಿ RSSಗೆ ಅವಕಾಶ ಇಲ್ಲ. ಇದಕ್ಕೆ ಯಾಕೆ ಹೇಳ್ತೇನೆ ಅಂತಂದರೆ, ಇದಕ್ಕೊಂದು ಹಿನ್ನೆಲೆ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಇತಿಹಾಸ ಓದಿದ್ದಾರೆ, ತುಂಬ ಚೆನ್ನಾಗಿ ಇತಿಹಾಸ ಓದಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ RSSನವರು ಭಾಳ ಕೆಟ್ಟದಾದಂಥ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇವತ್ತು ನಾವು ವಿಡಿಯೋ ನೋಡ್ತಾ ಇದ್ದೆ, ಮಹಾತ್ಮ ಗಾಂಧಿ RSSನಲ್ಲಿ ತರಬೇತಿ ಕಂಡಂಥ ಗೋಡ್ಸೆ ಮಹಾತ್ಮ ಗಾಂಧಿ ಕೊಂದಿದ್ದು, ಮಹಾತ್ಮ ಗಾಂಧಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನಕ್ಕೆ ಬೆಂಬಲವಾಗಿ ನಿಂತ್ಕೊಂಡಿದ್ದಕ್ಕೆ ಅವ್ರನ್ನ ಕೊಲೆ ಮಾಡಿದ್ರು ಅಂತ ಒಂದು ಮಾತನ್ನು ಹೇಳ್ತಾರೆ. ಅದ್ರ ಜೊತೆಗೇ ಮಹಾತ್ಮ ಗಾಂಧಿಯವರು ಹರಿಜನರ ಉದ್ಧಾರಕ್ಕೋಸ್ಕರ ಏನು ಹರಿಜನ ಸೇವಕ ಸಂಘ ಕಟ್ಟಿ ದಲಿತರ ಮೇಲಿನ ಪ್ರೀತಿಯನ್ನು ಹೆಚ್ಚಾಗಿ ಅವ್ರನ್ನ ಸಬಲೀಕರಣಕ್ಕೆ, ಸ್ಥಿರ ಅಭಿವೃದ್ಧಿಗೆ ಆದ್ಯತೆ ಕೊಟ್ಟಿದ್ದರಿಂದ ದಲಿತ ಪ್ರೇಮವನ್ನು ತಾಳಾರ್ದೆ RSSನವರು ಅವ್ರು ಕೊಂದರು ಅಂತಲೂ ಹೇಳುವಂಥ ವಿಡಿಯೋಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಇತ್ತೀಚಿನ ಹಿಂದಿಂದ ಬಿಟ್ಬಿಡೋಣ, 9/8/2018ಕ್ಕೆ
ಹಾಂ ಸರ್.
ದೆಹಲಿಯ ಜಂತರ್ ಮಂತರ್ ಮೈದಾನದಲ್ಲಿ ಭಾರತದ ಸಂವಿಧಾನ ಪ್ರತಿಯನ್ನು ಸುಡಲಾಯಿತು.
ಸಂವಿಧಾನನ ಸುಟ್ರೇನು ಸರ್?
ಸಂವಿಧಾನದ ಪ್ರತಿ ಸುಟ್ಟರು.
ಹಾಂ ಹಾಂ. ಯಾರು ಸರ್ ಅವರು?
ಅವರು RSSನವರೇ ಸುಟ್ಟರು.
ಹಾಂ ಹಾಂ.
ಅದಕ್ಕೆ ಪಾರ್ಲಿಮೆಂಟ್ ಸ್ಟ್ರೀಟ್ನಲ್ಲಿ FIR ಆಗಿದೆ.
FIR ಆಯ್ತು. ಹ್ಞೂ ಹ್ಞೂ ಓಕೆ.
ಅದನ್ನು ಏನು ಹೇಳ್ತಾರೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ 25/12/1927ಕ್ಕೆ ಮನುಸ್ಮೃತಿ ಸುಟ್ಟಿದ್ರು, ಅದಕ್ಕೆ ಪ್ರತೀಕಾರವಾಗಿ ನಾವು ಭಾರತದ ಸಂವಿಧಾನ ಸುಡ್ತೇವೆ ಅನ್ನುವಂಥದ್ದನ್ನು ಹೇಳ್ತಾರೆ.
ಹಾಂ, ಅಂದ್ರೆ RSSನವ್ರಿಗೆ ಸಂವಿಧಾನದ ಬಗ್ಗೆ ವಿಶ್ವಾಸ ಇಲ್ಲ ಅಂದಂಗಾಯ್ತು.
ಅದು ಅದು ಇದು ಗೊತ್ತಾಗ್ತದೆ.
ಹಾಂ
ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ, ದೆಹಲಿಯ ಆಡಳಿತ, ಗೃಹ ಇಲಾಖೆ ಆಡಳಿತ ಕೇಂದ್ರ ಸರ್ಕಾರದ ಕೈಲಿ.
ಹಾಂ.
ಇವತ್ತಿವರೆಗೂ ಆ ಸಂವಿಧಾನ ಸುಟ್ಟಂಥ ಅಪರಾಧಿಗಳನ್ನು ಇವತ್ತಿಗೂ ಬಂಧಿಸಿಲ್ಲ.
2018ರಾಗ ಆಗಿದ್ರ ಘಟನೆ.
ಆಗಿದ್ದನ್ನು ಅದು ಯಾವ ಕೃತ್ಯ ಅಂದರೆ, the Prevention of National Insult to the National Honour Act ಅಂತಿದೆ.
ಹಾಂ ಹಾಂ.
Prevention of Insult to the National Honour Act ಅಂತ ಒಂದಿದೆ.
ಹೋ ಹೋ ಹೋ.
ಆ ಆ್ಯಕ್ಟ್ ಪ್ರಕಾರ ಅದು ದೇಶದ್ರೋಹಿ ಕೃತ್ಯ.
ಹಾಂ ಹಾಂ.
ಆ ದೇಶದ್ರೋಹಿ ಕೃತ್ಯನ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಉಪದಲ್ಲಿ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಇವತ್ತಿಗೂ ಅವ್ರನ್ನ ಬಂಧಿಸಿಲ್ಲ.
ಹೌದ್ರಿ, ಅಂದ್ರೆ ಭಾರತ್.
ಆಯಿತಾ?
ಓಕೆ.
ಇವತ್ತಿಗೂ ಬಂಧಿಸಿಲ್ಲ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಕಿಶೋರ್ ರಾಕೇಶ್ ಇದನ್ನಲ್ಲ, ಕಿಶೋರ್ ಅಂತಿದ್ದಾನಲ್ಲ ಆ ಅಡ್ವೊಕೇಟ್, ಅವನೇ ನಮ್ಮ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲೆ
ಅಡ್ವೊಕೇಟ್ ಶಿವಸದು.
ಕೋರ್ಟ್ ನಡೆಯುವಾಗ ಸೂ ಎಸೆದವನು ಅವನೇ, ಅವನು RSSನವನೇ.
ಓ, ಅಂದ್ರೆ ಇವರು 2018ರೊಳಗೆ ಸಂವಿಧಾನ ಸುಟ್ಟಂತ ಆ ಗುಂಪಿನೊಳಗೆ ಇವರು ಇದ್ದವ್ರ.
ತಂಡದ ಇವರು ಸೇರಿದ್ದಾರೆ. ಇದು ಆ ಕಿಶೋರ್ ಏನು ಅದಲ್ಲ, ಅವನು ಎಸೆದಂಥ ಸಂವಿಧಾನದ ಅತ್ಯುನ್ನತ ಸ್ಥಾನವಾದಂಥ ಮುಖ್ಯ ನ್ಯಾಯಾಧೀಶರ ಮೇಲೆ ಹೊಡೆದಂಥ ಶೂ ಇದೆಯಲ್ಲ, ಅದನ್ನು ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಅವರು ಕ್ಷಮಿಸಿರ್ಬೋದು. ಆದರೆ ಪ್ರತಿಯೊಬ್ಬ ಭಾರತೀಯನ ಎದೆಗೆ ಆ ಬೂಟು ತಗಲಿದೆ.
ಹಾಂ, ಅಂದ್ರೆ ಸಂವಿಧಾನಕ್ಕೆ ಉಗ್ದಂಗೆ ಅಂತ ಅವರು.
ಸಂವಿಧಾನಕ್ಕೆ ಹೊಡೆದಂಗೆ.
ಹೌದು.
ಸಂವಿಧಾನ ಒಂದು ಕಡೆ ಸುಟ್ಟರು, ಮುಂದುವರೆದು ಸಂವಿಧಾನದ ಎದೆಗೇನೆ ಶೂ ಎಸೆದಿದ್ದಾರೆ.
ಹಾಂ
ಇದು ಪ್ರಿಯಾಂಕ್ ಖರ್ಗೆ ಅವರೊಬ್ಬರೇ ಅಲ್ಲ, ಎಲ್ಲರ ಎದೆಗೆ ಈ ಶೂ ಬಿದ್ದಿದೆ.
ಹಾಂ,
ಎಲ್ಲರೂ ಮಾತನಾಡ್ತಿದ್ದಾರೆ, ಖರ್ಗೆ ಅವ್ರ ಮಾತುಗಳನ್ನು ಮಾತ್ರ ಮುನ್ನೆಲೆಗೆ ಬಂದಿದೆ.
ಅಂದ್ರೆ ಸಂವಿಧಾನವನ್ನು ನಂಬಿಕೊಂಡಂಥ ಎಲ್ಲರಿಗೂ ಇದು ಶೂ ಬಿದ್ದ ಪರಿಣಾಮ.
ಇದು ಶೂ ಪ್ರಕರಣ ಎದೆಗೆ ಬಿದ್ದಿದೆ, ಎದೆಗೆ ಬಿದ್ದಿದೆ.
ಹಾಂ
ಆದ್ದರಿಂದ ನಮ್ಮ RSS ಇದೆಯಲ್ಲ, RSS ಗೆಳೆಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು RSS ಮನುವಾದಿಗಳ ಒಂದು ದೊಡ್ಡ ಗ್ಯಾಂಗ್ ಇದು. ಇದೇನು ಸಂಘಟನೆ ಅಲ್ಲ, ಇದೊಂದು ಗ್ಯಾಂಗ್ ಇದು.
ಹ್ಞೂ
ಮುಸ್ಲಿಮರ ಮೇಲೆ ನೇರವಾದಂಥ ದಾಳಿಯನ್ನು ಮಾಡಿದಂಥದ್ದನ್ನು ಕಳೆದ 10 ವರ್ಷದಿಂದ ನಾವು ನೋಡಿದ್ದೇವೆ.
ಓಕೆ.
ಮುಸ್ಲಿಮರನ್ನ ಬದುಕಲಿಕ್ಕೆ ಬಿಡ್ತಾ ಇಲ್ಲ ಅವರು. ಈ ಎರಡನೇ ಆಯ್ಕೆ ದಲಿತರ ಮೇಲಿನ ಹಲ್ಲೆ.
ಹಾಂ
ಇದು ಶೂ ಒಂದೇ ಅಲ್ಲ, ನಮ್ಮ ಸಮುದಾಯದ ಮೇಲೆ, ಭಾರತದ ಸಂವಿಧಾನ ಪ್ರಿಯರ ಮೇಲೆ, ಸಂವಿಧಾನ ಪ್ರೇಮಿಗಳ ಮೇಲೆ ಒಂದು ದಾಳಿ ಇದು.
ಹಾಂ
ಇದನ್ನು ಸಂಕ್ಷಿಪ್ತವಾಗಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಈ RSS ಸಂಘಟನೆ, ನಾನು ನಿನ್ನ ತುಮಕೂರು ಹೋಗಿದ್ದೆ.
ಹ್ಞೂ
ತುಮಕೂರಲ್ಲಿ ಒಂದು ಸರ್ಕಾರಿ ಶಾಲೆ ಸೇರಿದಂಥ ಒಂದು ದೊಡ್ಡ ಬಯಲು, ಆಟದ ಮೈದಾನ.
ಓಕೆ ಓಕೆ.
ಆಟದ ಮೈದಾನದ ಮುಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಬೋರ್ಡ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಆ ಆಟದ ಬಯಲಿಗೆ ಅವ್ರಿಗೆ ಸಂಬಂಧ ಇಲ್ಲ.
ಹಾಂ, ಅದು ಅವ್ರದ್ದಲ್ಲ ಅದು.
ನೀವ್ಯಾಕೆ ಬೋರ್ಡ್ ಹಾಕಿದ್ರಿ? ಅವ್ರದ್ದಲ್ಲ.
ಹ್ಞೂ
ಅದಕ್ಕೆ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಸರ್ಕಾರದ ಜಾಗೆಗಳಲ್ಲಿ
ಹ್ಞೂ
ನೀವು ನಿಮ್ಮ ಗಣದ ವೇಷದ ಮಾಡಿಕೊಂಡು ನಿಮ್ಮ ಕಾರ್ಯಕ್ರಮಗಳನ್ನ ಮಾಡಬೇಡ್ರಿ. ನೀವು ನಿಮ್ಮ ಕಾರ್ಯಕ್ರಮ ಮಾಡಿದ್ರೆ ನಿಮ್ಮದೇ ಆದಂಥ ಸ್ಥಳದಲ್ಲಿ ಮಾಡ್ರಿ ಅಂತೇಳಿ.
ಅವ್ರ ವಾದ.
ಅವ್ರ ವಾದಲ್ಲ, ಅವ್ರ ನಿಜವಾದಂಥ ಭಾರತೀಯರ ಬೇಡಿಕೆ ಅದು.
ಹ್ಞೂ
ಭಾರತೀಯರ ಬೇಡಿಕೆ ಭಾಳ ಸ್ಪಷ್ಟವಾಗಿದೆ. ಅದು
ಅದು ನಿಮ್ಮ ಸರ್ಕಾರ ಅದನ್ನು ಸಂಪುಟದಾಗ ಅದನ್ನು ಪಾಸ್ ಮಾಡ್ತಾನೆ ಅವ್ರಲ್ಲ.
ಅಲ್ಲ, ಪಾಸ್ ಮಾಡೋ ಜೊತೆಗೆ ಭಾಳ ಅದನ್ನು ಪಾಸ್ ಮಾಡೋಕೆ ಹಿನ್ನೆಲೆ ಏನಿದೆ ಅಂದರೆ, 2013ರಲ್ಲಿ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗ ಅದೇ ರೀತಿಯಾದಂಥ ಆದೇಶ ಕೊಟ್ಟಿದ್ದಾರೆ.
ಹ್ಞೂ ಹೌದಾ?
ಹಾಂ, ಹೊಸದೇನು ಮಾಡಿಲ್ಲ.
ಹಾಂ ಹಾಂ,
ಜಗದೀಶ್ ಶೆಟ್ಟರು ಮಾಡಿದಂಥ ಆದೇಶನ ಮತ್ತೆ ನಾವು ಪುನರ್ ಜಾರಿಗೆ ಮಾಡಿದ್ದೇವೆ, ಅಷ್ಟೇ ಇಂಪ್ಲಿಮೆಂಟ್ ಮಾಡಿದ್ದೇವೆ.
ಅಂದರೆ ಇಂಪ್ಲಿಮೆಂಟ್ ಮಾಡ್ಯಾರ ನೀವು ಆದೇಶ BJPಯ ಜಗದೀಶ್ ಶೆಟ್ಟರ್ ಮಾಡಿದ್ದು.
ಮಾಡಿದ್ದು ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಅದಕ್ಕಿಂತ ಹೆಚ್ಚಿಗೆ ಏನಿದೆ?
ಹಾಂ
ಅದ್ರ ಜೊತೆಗೇನೆ ಈಗ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಈ RSSನ ಮೂಲದವರು ಪಾಪ ಬಡ ಹುಡುಗರಿಗೆ ಎತ್ಕಟ್ಟಿ ಪ್ರಿಯಾಂಕ ಖರ್ಗೆ ಮೇಲೆ ಜೀವ ಬೆದರಿಕೆ, ಕೊಲೆ ಬೆದರಿಕೆ ಹಾಕಕತ್ತಿದ್ದಾರೆ.
ಹಾಕ್ಸಕ್ಕೆ ಹಚ್ಚಿದ್ದಾರೆ, ಹಾಂ,
ನಾನು ಇದನ್ನು ಖಂಡಿಸ್ತೇನೆ.
ಯಾವುದನ್ನ ಅವ್ರ ಜೀವ ಬೆದರಿಕೆ ಹಾಕಿದ್ದ.
ಆ ಜೀವ ಬೆದರಿಕೆ ಆಗೋದ್ರೂ ಅವಾಚ್ಯ ಶಬ್ದನ ಬೈಯುವಂಥದ್ದು, ಅವ್ರಿಗೆ ಕೊಲೆ ಬೆದರಿಕೆ ಹಾಕುವಂಥದ್ದನ್ನು ನಾನು ಖಂಡಿಸ್ತೇನೆ. ನಾವು ಈ ಸಂದರ್ಭದಲ್ಲಿ ಇಡೀ ನಾಡು ಪ್ರಿಯಾಂಕ ಖರ್ಗೆ ಹಿಂದೆ ನಿಂತ್ಕೊಂಡಿದೆ. ನಾನು ಪ್ರಿಯಾಂಕ ಖರ್ಗೆ ಅವರ ಹಿಂದೆ ನಿಂತ್ಕೊಂಡಿದ್ದೇನೆ. ಪ್ರಿಯಾಂಕ ಖರ್ಗೆ ಅವರು ಮುಟ್ಟಿದರೆ ಈ ರಾಜ್ಯದಲ್ಲಿ ಯಾರು ಸುಮ್ಮನೆ ಇರಂಗಿಲ್ಲ. RSS ಎಚ್ಚರಿಕೆ ಕೊಡ್ತೇನೆ. ನೀವು ನೇರವಾದಂಥ ರಸ್ತೆ ಈ ಚಳವಳಿಗೆ ಬಂದರೆ ನಾವು ಬರ್ತೇವೆ, ನಾವೇನು ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ ಅಲ್ವಾ? ಯಾವುದೋ ಹುಡುಗರನ್ನ ಹಿಂದೆ ಹುಡುಗರನ್ನ ಬಿಟ್ಟು ಆಟ ಆಡಬೇಡ್ರಿ, ನೇರವಾಗಿ ಬನ್ನಿ.
ಹೌದು.
ನೀವು ಲಾಠಿ ಹಿಡ್ಕೊಂಡ್ಬಂದ ಬರೋರಲ್ಲ, ನೀವು ಲಾಠಿ ಹಿಡ್ಕೊಂಡು ಬನ್ನಿ ನಿಮ್ಮ ಗರವಂಡಿಗೆ ಬಂದು ನೋಡೋಣ ನಿಮ್ಮದು ಯುದ್ಧ ಭೂಮಿಗೆ.
ಹಿಂದೆ ನೀವೇನಂತೀರಿ ಅಂದ್ರೆ ಯಾರು ಭುಜದ ಮೇಲೆ ಹೆಗಲ ಮೇಲೆ ಬಂದೂಕು ಇಡಬೇಡ್ರಿ, ನೇರವಾಗಿ ಬರ್ರಿ.
ಇಡಬೇಡ್ರಿ, ನೇರವಾಗಿ ಬರ್ರಿ, ಎದುರಿಸೋಣ.
ಹಾಂ
ಒಂದ್ಸಲ ಆಗಿಬಿಡ್ಲದು ಭೀಮಾ ಕೋರೆಗಾಂವ್ ಯುದ್ಧ ಆಗಲೇ ಬಿಡಲಿ. ನೀವು ಪ್ರಿಯಾಂಕ ಖರ್ಗೆ ಕುಟುಂಬ ಅಲ್ಲ ಅಷ್ಟೇ ಅಲ್ಲ, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮೇಲೇನೂ ಆರೋಪ ಮಾಡ್ತಾ ಇದ್ದೀರಿ.
ಹಾಂ
ಅವ್ರ ಕುಟುಂಬಕ್ಕೆ ಯಾಕೆ ನೀವು ಹಲ್ಲೆ ಮಾಡ್ತೀರಂದರೆ, ಅವರು ಪ್ರಿಯಾಂಕ್ ಖರ್ಗೆ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಇವರು ಶುದ್ಧ ಅಂಬೇಡ್ಕರ್ವಾದಿಗಳು, ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂಥವರು, ದೊಡ್ಡ ಬೌದ್ಧ ವಿಹಾರ ಕಟ್ಟಿದವರಂಥವ್ರು.
ಓ
ಆ ಕಾರಣಕ್ಕೋಸ್ಕರ, ಈ ಧರ್ಮ ಕಾರಣಕ್ಕೋಸ್ಕರ ಅವ್ರ ಮೇಲೆ, ದಲಿತರೆಂಬ ಕಾರಣಕ್ಕೋಸ್ಕರ ನೀವು ಅವ್ರ ಮೇಲೆ ಹಲ್ಲೆ ಮಾಡೋದನ್ನು, ಅವ್ರ ಮೇಲೆ ಅಪರಾಧ ಮಾಡೋದನ್ನು, ಅವ್ರ ಮೇಲೆ ನೀವು ಆಕ್ರಮಣ ಮಾಡೋದನ್ನು ಕೂಡಲೇ ನಿಲ್ಲಿಸಬೇಕು.
ಹಾಂ
ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಈ ರಾಷ್ಟ್ರ ಕಂಡಂಥ ಅಪ್ರತಿಮ ನಾಯಕ ಅವರು. ಆ ಕುಟುಂಬದ ಮೇಲೆ ನಿಮ್ಗೆ ಎಷ್ಟು ಯಾಕೆ ದ್ವೇಷ? RSSನವರು ಆ ಕುಟುಂಬದ ಮೇಲೆ ಯಾಕೆ ದ್ವೇಷ ಅಂತ ನಾನು ಹೇಳ್ತಾ ಇಲ್ಲ. ಅವರು ತಮ್ಮ RSSನವರು ನಮ್ಮ ಕೆಲವೊಬ್ಬರು ಗುಲಾಮರನ್ನ ಇಟ್ಕೊಂಡು ಅವ್ರ ಬಾಯಿ ಮುಖಾಂತರ ಮಾತಾಡೋದಲ್ಲ, ನೇರವಾಗಿ ಭಾಗವತ ಮಾತಾಡಲಿ. ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ನಿನ್ನೇನೋ ಅವನು ಸೊಲ್ಲಾಪುರದಲ್ಲಿ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಜೀವ ಬೇರೆ ಮಾಡಿದಂಥ ದಾನಪ್ಪ ಶ್ರೀಶೈಲ್ ನರೋಣ ಇದ್ದಾನಲ್ಲ, ಅವನು ಅಮಾಯಕ. ಅವನು ಹೇಳ್ತಾನೆ RSSನಿಂದ ಪ್ರೇರಿತನಾದ ಅಂತ ಹೇಳ್ತಾ ಇರೋದಲ್ಲ.
ಹಾಂ.
ನಾನು ನೇರವಾಗಿ ಹೇಳ್ತೇನೆ, RSSನಿಂದ ಪ್ರೇರಿತನಾಗಿ ನಾನು ಇಷ್ಟು ಕೆಲಸ ಮಾಡಿದ್ದೇನೆ, ಮಾಡುವಾಗ ನಾನು ಕುಡಿದಿದ್ದೆ, ನಶೆದಲ್ಲಿದ್ದೆ ಅಂತ ಹೇಳ್ತಾನೆ.
ಓ, ಅರೆಸ್ಟ್ ಮಾಡಿದಾಗ.
ಅರೆಸ್ಟ್ ಮಾಡಿದಾಗ ನಾನು ನಶೆದಲ್ಲಿ ಅವು ಬೈಯುವಾಗ ನಾನು ನಶೆಯಲ್ಲಿದ್ದೆ ಅಂತ. ಸೊ ಧರ್ಮದ ನಶೆ ಇದರ ನಶೆಯಲ್ಲಿ ಇದ್ದ ಅಂತ ಹೇಳ್ತಾರೆ.
ಹಾಂ ಹಾಂ.
ನನ್ನ ನೇರವಾದಂಥ ಬೇಡಿಕೆ ಏನಂತಂದರೆ, ಇವನಿಗೆ RSSನೇ ಇವನ ಕರ್ತಕ್ಕೆ, ಇವನ ಈ ಕುಕರ್ತಕ್ಕೆ, ಈ ಅಪರಾಧಕ್ಕೆ ಕಾರಣ ಅಲ್ವಾ, ಪ್ರೇರಣೆ ಅಲ್ವಾ? ಹಾಗಾದರೆ RSSನ ಪ್ರಮುಖರನ್ನು ಯಾಕೆ ಇಲ್ಲಿ ಬಂಧಿಸಬಾರ್ದು?
ಓ,
ಈ ಪಾಪ ಈ ಅಮಾಯಕನಿಗೆ ಪ್ರೇರಣೆ ಕೊಟ್ಟಂಥ, ಪ್ರಚೋದನೆ ಕೊಟ್ಟಂಥ RSSನವ್ರನ್ನ ಯಾಕೆ ಬಂಧಿಸಬಾರ್ದು? ಮೋಹನ್ ಭಾಗವತನ ಯಾಕೆ ಬಂಧಿಸಬಾರ್ದು?
ಅಂದ್ರೆ
ಅಲ್ವಾ?
ಅಂದ್ರೆ ಚಿತಾವಣೆ ಪ್ರಚೋದನೆ ಕೊಟ್ಟವ್ರ ಹೆಂಗೆ RSS.
ನೀವು ಪ್ರಚೋದನೆ ಕೊಟ್ಟಿದ್ದಾರೆ. ಪ್ರಚೋದನೆ ಕೊಟ್ಟವ್ರು ಯಾರು? RSSನ ಮುಖ್ಯಸ್ಥರನ್ನ ಬಂಧಿಸಿ, ರಾಜ್ಯದ RSS ಬಂಧಿಸ್ತಿರೋ, ರಾಷ್ಟ್ರದ RSS ಮುಖ್ಯಸ್ಥರು ಬಂಧಿಸ್ತೀರೋ, RSS ಕಾರಣ ಅಂತ ಹೇಳ್ತಾನಲ್ಲ ಅವ.
ಒಳ್ಳೆ ಸರ್. ಈಗ ಇದು ಅಂದ್ರಿ ಸರ್ ನೀವು, ಈ RSSಕ್ಕೂ ಮತ್ತು BJP ಪಕ್ಷಕ್ಕೂ ಸಂಬಂಧ ಏನೈತೆ ಅಂತೀರಿ ಸರ್? ಅವರು ಅಂದ್ರೆ ಸೇವಾ ಸಂಘ ಅಂತ ಅವ್ರು ಅಂತಾರೆ ಸರ್, ಯಾವುದು RSSನ್ನು BJP ಅವ್ರು ಹೇಳ್ತಾರೆ. ಈ ಬಗ್ಗೆ ತಾವೇನು ಹೇಳ್ತೀರಿ?
RSS ಮತ್ತು BJP ಒಂದೇ ನಾಣ್ಯದ ಎರಡು ಮುಖಗಳು. RSSನ ಕೂಸೆ BJP. RSS ಬೈದರೆ BJP ಯಾಕೆ ಮಾತಾಡಬೇಕು?
RSSನವ್ರು ಮಾತಾಡ್ತಾ ಇಲ್ಲ.
RSS ಮಾತಾಡ್ತಾ ಇಲ್ಲ. ಮತ್ತು ಭಾಳ ಮುಖ್ಯವಾಗಿದ್ದೇನೆಂದರೆ, BJP ರಾಷ್ಟ್ರೀಯ ಸಮಿತಿ ಇರ್ತದೆ,
ಹಾಂ, ಓಕೆ.
ಕೇಂದ್ರ ಸಮಿತಿ ಇರ್ತದೆ.
ಹ್ಞೂ,
ಆ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಸಂಘಟನಾ ಅಂತ ಒಂದು ಪೋಸ್ಟ್ ಇದೆ.
ಹೌದು, ಇದೆ ಇದೆ ಸರ್.
ಆ ಹುದ್ದೆಯಲ್ಲಿದ್ದವನೇ ಇಡೀ BJPನ ನಿಯಂತ್ರಿಸ್ತಾನೆ.
ಓ, ಅಂದರೆ BL Santosh ಅವರು ಇದಾರಲ್ರಿ ಈಗ?
BL Santosh ಅಷ್ಟೇ ಅಲ್ಲ, ಯಾರು RSSನಲ್ಲಿ ಪ್ರಚಾರಕರಾಗಿ ಸೇವೆ ಸಲ್ಲಿಸಿರ್ತಾರೋ ಅವ್ರನ್ನೇ ಆ ಹುದ್ದೆಗೆ ತರುವಂಥದ್ದು
ಹಾಂ, ಹ್ಞೂ. ಓ, ಅದು ಅದು ನಿಯಮ ಅದು.
ನೇಮ.
ಹಾಂ
ಅಂದರೆ RSS ಕೈಯಲ್ಲಿ BJP ಇದೆ.
ಹಾಂ.
ಹಾಗಾಗಿ BJP ಸರ್ಕಾರ RSS ಕೊಟ್ಟಂಥ ಅಜೆಂಡಾಗಳನ್ನು ಜಾರಿ ಮಾಡ್ತದೆ.
ಓ,
ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ ಆಗಿತ್ತು ನಮ್ಮ ಇಂದಿರಾ ಗಾಂಧಿ ಅವರು ಮಾಡಿದ್ದು.
ಹೌದು.
ಇವ್ರು ಬಂದ ತಕ್ಷಣ RSSನ ಅಜೆಂಡಾ ಏನು ಅಂದರೆ, ಈ 26 ಬ್ಯಾಂಕ್ಗಳು ರೈತರ ಸೇವೆ ಮಾಡ್ತಿದ್ವು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು, ಮಧ್ಯಮ ವರ್ಗದವರು, ಸಣ್ಣ ವ್ಯಾಪಾರಸ್ಥರಿಗೆ ಸಾಲ ಕೊಟ್ಟು ಇವ್ರಿಗೊಂದು ಸಾಮಾಜಿಕ ಆರ್ಥಿಕ ಕ್ರಾಂತಿ ತರುವಂಥ ಸಂದರ್ಭದಲ್ಲಿ 26 ಬ್ಯಾಂಕ್ಗಳನ್ನು ಸಂಪೂರ್ಣವಾಗಿ ಅವನ್ನ ಡಿನ್ಯಾಷನಲೈಸ್ ಮಾಡಿ ಬರೀ 6 ಬ್ಯಾಂಕ್ ಮಾಡಿದರು. ಯಾಕಂದರೆ ಇಲ್ಲಿ ಒಂದು 5 ಲಕ್ಷ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ನೌಕರಸ್ಥರಿದ್ದರು. ಇವ್ರನ್ನ ಅವ್ರನ್ನ ಹೊರಗೆ ಹಾಕ್ಬೇಕಾಗಿತ್ತು.
ಹಾಂ ಹಾಂ ಹಾಂ.
ಮತ್ತು ರಾಷ್ಟ್ರದಲ್ಲಿ ಭಾಳ ಕೆಟ್ಟ ಕಾನೂನು ರೈತರ ಮೇಲೆ, ರೈತರ ಹಕ್ಕಿನ ಮೇಲೆ, ಕೃಷಿ ಪದ್ಧತಿ ಮೇಲೆ ಮಾಡಿದಂಥ ಹಲ್ಲೆ ಇದೆಯಲ್ಲ, 3 ಕಾನೂನು ತಂದಿರಲ್ಲ, ಆ ಕಾನೂನನ್ನು ವಿರೋಧಿಸಿ ಒಂದು ವರ್ಷ ರೈತರು ಧರಣಿ ಮಾಡಿದ್ರು. 750 ಜನ ಸತ್ತೋದ್ರು ಅಲ್ವಾ?
ಹೌದು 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 ಹೌದು.
ಇದು RSS ತಂದಂಥ ಕಾನೂನು ಇದು.
ಓ
ಇವತ್ತು ಬ್ಯಾಂಕ್ನಲ್ಲಿ ನಿಮಗೆ ಭಾಳ ಆಶ್ಚರ್ಯ ಆಗುತ್ತೆ, ಎಲ್ಲ 6 ಬ್ಯಾಂಕ್ಗಳಲ್ಲಿ 60% ರಿಂದ 70% ಸಾಲ ಕಾರ್ಪೊರೇಟ್ನವ್ರು ಕೊಟ್ಬಿಡ್ತಾರೆ,
ಓ, ರೈತರಿಗೆ ಸಣ್ಣ ಮಂದಿ ಕೊಡಂಗಿಲ್ಲ.
ರೈತರಿಗಿಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಇಲ್ಲವೇ ಇಲ್ಲ. ಆನಂತರ ಕಾರ್ಪೊರೇಟಿಗೆ ಕೊಟ್ಟಂಥ ಸಾಲವನ್ನು ಸಂಪೂರ್ಣವಾಗಿ ನೆಪವಡ್ಡಿ 3 ಲಕ್ಷ ಕೋಟಿಯನ್ನು ಮನ್ನಾ ಮಾಡಿದ್ದಾರೆ.
ಓ, ಅವ್ರದ್ದು ಮನ್ನಾ ಮಾಡ್ಯಾರ,
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗರಿಗೆ ಒಂದು ನಿಮಿಷ ಮುಟ್ಟಲಿಲ್ಲ, ರೈತರಿಗೆ ಮುಟ್ಟಲಿಲ್ಲ, ಸಣ್ಣ ವ್ಯಾಪಾರಸ್ಥರಿಗೆ ಮುಟ್ಟಲಿಲ್ಲ.
ರೈತರದ್ದು ಮನ್ನಾ.
ಇದು RSSನ ಧೋರಣೆ.
ಓಹೋ,
ಈ RSS ಧೋರಣೆ ಇದೆಯಲ್ಲ, ಬರೀ ಧರ್ಮದ ಜಗಳ ಅಲ್ಲ ಇದು, ಆರ್ಥಿಕ ಜಗಳನೂ ಇದೆ ಇಲ್ಲಿ.
ಬದುಕದ ಅದರಲ್ಲಿ.
ಬದುಕದ ಭಾರತ ದೇಶದ ಜನತೆ ಬದುಕಿದೆ, ಆ ಬದುಕಿಗೆ ಕೊಳ್ಳೆ ಇಡುವಂಥ ಕೆಲಸವನ್ನು RSS ಮಾಡ್ತಿದೆ.
ಹಾಂ,
ಅದನ್ನೇ ಪ್ರಿಯಾಂಕ ಖರ್ಗೆ ಅವರು, ನೀವು ಬರೀ ದ್ವೇಷ ಅಲ್ಲ, ಇಡೀ ಜನಗಳನ್ನ ಹೊಡಿತಾ ಇದ್ದೀರಿ, ಈ ಆರ್ಥಿಕ ವ್ಯವಸ್ಥೆನೇ ಬುಡಮೇಲೆ ಮಾಡ್ತಾ ಇದ್ದೀರಿ, ಧರ್ಮಾಂಧತೆ ಇದೆಯಲ್ಲ, ಮತಾಂಧತೆ ಹೆಸರಿನಲ್ಲಿ ದೇಶದ ಐಕ್ಯತೆಗೆ ನೀವು ಕುಂಠಿತ ಮಾಡ್ತಾ ಇದ್ದೀರಿ, ಬಹುಸಂಸ್ಕೃತಿಯ ಸಮಾಜನ ಹಾಳು ಮಾಡ್ತಾ ಇದ್ದೀರಿ, ಈ ದೇಶದ ಪ್ರಗತಿಗೆ ಅಡ್ಡ ಮಾಡ್ತಾ ಇದ್ದೀರಿ ಅನ್ನುವಂಥ ಸಿಟ್ಟು ಪ್ರಿಯಾಂಕ ಖರ್ಗೆ ಅವರಿದೆ. ಈ ದೇಶದ ಎಲ್ಲ ಜನತೆಯ ಸಿಟ್ಟನ್ನೇ ಪ್ರಿಯಾಂಕ ಖರ್ಗೆ ಅವರ ಮುಖಾಂತರ ಹೊರಬಂದಿದೆ ಅಂತ ನಾನು ಭಾವಿಸ್ತೇನೆ.
ಓಹೋ, ಒಳ್ಳೆಯದು ಒಳ್ಳೆಯದು ಒಳ್ಳೆಯದು. ಸರ್, ಇತ್ತೀಚೆಗೆ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಒಂದು ಯಾವುದೋ ಒಂದು ಸಮಾರಂಭದಲ್ಲಿ, ಅಂದ್ರೆ ಸಮಾರಂಭದಲ್ಲಿ ಕುರಾನ ಪಠಿಸಿದ್ದಕ್ಕೆ, ಕಾಮಗಾರಿ ಉದ್ಘಾಟನೆಯ ಸಮಾರಂಭದಲ್ಲಿ ಕುರಾನ ಪಠಿಸೋದಕ್ಕೆ ಸ್ವಲ್ಪ ಅಪಸ್ವರ ಎತ್ತಿದ್ರು.
ಕಾಮಗಾರಿ ಉದ್ಘಾಟನೆ
ಈ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಇದು ಅರವಿಂದ್ ಬೆಲ್ಲದವರು ಮಾಡಿದ್ದಲ್ಲ ಕೆಲಸ, ಇದು RSSನವರು ಅವ್ರಿಗೆ ಮೇಲೆ ಒತ್ತಡ ತಂದು ಮಾಡಿಸಿದಂಥ ಕೆಲಸ.
ಹಾಂ,
ಈಗ ಸರ್ಕಾರಿ ಕಾರ್ಯಕ್ರಮದಲ್ಲಿ ಬಹುತೇಕ ಸಂದರ್ಭದಲ್ಲಿ ಬ್ರಾಹ್ಮಣ ಪೂಜಾರಿಗಳ ಕರ್ಕೊಂಬಂದು ಒಂದು ಪೂಜೆ ಮಾಡಿಸಿ ಗುದ್ಲಿ ಪೂಜೆ ಮಾಡುವಂಥದ್ದನ್ನು ನಾವು ನೋಡಿದ್ದೇವೆ.
ಓಕೆ. ಯೂಸ್ವಲ್ ಟ್ರೈನ್ ಇದು. ಹೌದೌದು ಹೌದೌದು.
ಅದನ್ನು ನಾವು ಯಾರು ವಿರೋಧ ಮಾಡಿಲ್ಲ, ಮಾಡಿದ್ದೇವಾ?
ಇಲ್ಲ ಇಲ್ಲ ಇಲ್ಲ. ಓಕೆ.
ಯಾರು ವಿರೋಧ ಮಾಡಿಲ್ಲ. ಆದರೆ ಒಬ್ಬ ಮುಸ್ಲಿಂ ಕುರಾನ ಬಂದು ಓದಿದ್ದ ಅಂತೇಳಿ ಆ ಜಗನ ಪವಿತ್ರತೆಗೊಳಿಸುವಂಥದ್ದು ಇದೆಯಲ್ಲ, ಇದು RSS ಮನಸ್ಸು ಸರಿನಾ?
ಅವ್ರ ಜಾಗ ಏನು ಸ್ವಚ್ಛ ಮಾಡ್ರಿ ಸರ್ ಅವರು?
ಹಾಂ, ಪವಿತ್ರಗೊಳಿಸಿದ್ರು, ಹುಚ್ಚು ನೀನೆಲ್ಲ ಇದು ಹಾಕಿ ಗೋಮೂತ್ರ ಅದೆಲ್ಲ ಹಾಕಿ ಸ್ವಚ್ಛಗೊಳಿಸಿದ್ರು.
ಗೋಮೂತ್ರ ಅದು ಚುಂಪಿಸ.
ಈ ಮನಸ್ಸನ್ನು ನಮ್ಮ ಪ್ರಿಯಾಂಕ್ ಖರ್ಗೆ ಖಂಡಿಸ್ತಾರೆ.
ಹಾಂ,
ಈ ರೀತಿಯಾದ ಮನಸ್ತಾಪ ಕರೆಕ್ಟ್ ಅಲ್ಲ. ಈಗ ಲೋಕಸಭೆ ಹೊಸ ಕಟ್ಟಡದಾಗ ಅದರ ಉದ್ಘಾಟನೆ ಸಂದರ್ಭದಲ್ಲಿ ಮೋದಿಯವರೇ ಕುರಾನನ್ನು ಓದಿಸಿದ್ರು,
ಹಾಂ, ಓ, ಮೋದಿಜಿ ಅವ್ರು ಮಾಡಿದ್ರು ಅದನ್ನು.
ಮಾಡಿದ ಅದನ್ಯಾಕೆ ನೀವು ಪ್ರತಿಭಟಿಸಲಿಲ್ಲ?
ಹಾಂ, ಎಸ್ ಎಸ್.
ಪ್ರತಿಭಟಿಸ್ಬೇಕಾಯ್ತಲ್ಲ.
ಒಂದೇ ಒಂದೇ ಥೀಮ್ ಇರಬೇಕಾಗಿತ್ತು.
ಒಂದೇ ಒಂದೇ ಇರ್ಬೋದು, ಒಂದೇ ತಿಮ್ಮರ ಅಲ್ಲೊಂದು ಇಲ್ಲೊಂದು ಮಾಡೋದಲ್ಲ. ಮತ್ತು ನೀವು ಪೂಜೆ ಮಾಡೋ ಬಂದು ನಾವು ಸುಮ್ಮನೆ ಇರ್ತೇವೆ.
ಹಾಂ,
ಬ್ರಾಹ್ಮಣರು ಪೂಜಾರಿಗಳು ಪೂಜೆ ಮಾಡೋ ಬಂದಾಗ ಒಪ್ಪಿದ್ದೇವೆ ನಾವು,
ಹ್ಞೂ, ಕರೆಕ್ಟ್.
ಅಲ್ವಾ?
ಹೌದೌದು ಹೌದು
ಒಪ್ಪಿದ್ದೇವೆ. ಬಟ್ ಇದನ್ನು ವಿರೋಧ ಮಾಡಿದ್ರೆ ನಾವು ಇದನ್ನು ಒಪ್ಕೋಬಾರ್ದಂತ ಲೆಕ್ಕಕ್ಕೆ ಬರ್ತದ ಅದು?
ಹೌದು
ಇದು ಧರ್ಮ ಸಂಘರ್ಷ ಅಲ್ವಾ? ಇದು ಕೋಮು ದ್ವೇಷ ಅಲ್ವಾ? ಇದು ಇಂಥ ಕೋಮು ದೇಶನ ಹಬ್ಬಿಸ್ಬೇಡ್ರಿ ಅಂತೇಳಿ ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾ ಇದ್ದಾರೆ.
ಹೌದೌದು ಹೌದು.
ಈಗ ಮುಸ್ಲಿಮರ ಮೇಲೆ ಸಿಕ್ಕಾಪಟ್ಟೆ ದಾಳಿ ಮಾಡಿದ್ರೆ ನೀವು, ಅವರು ವ್ಯಾಪಾರ ಮಾಡಬಾರ್ದು ಅಂದ್ರೆ, ಅವರು ಹಿಜಾಬ್ ಹಾಕಬಾರ್ದು ಅಂತ ಹೇಳಿದ್ರೆ, ಅವರ ಎಲ್ಲ ವೈಯಕ್ತಿಕ ಹಕ್ಕಿನ ಮೇಲೆ ನೀವು ಹಲ್ಲೆ ಮಾಡಿದ್ರಿ. ಈಗ ಅಂಬೇಡ್ಕರ್ವಾದಿಗಳ ಮೇಲೆ ನೀವು ದಾಳಿ ಮಾಡೋಕ್ಕೆ ಶುರು ಮಾಡಿದಿರಿ. ನೇರವಾಗಿ ನೇರವಾಗಿ ಮಾಡ್ತಾ ಇದ್ದಾರೆ ಅವರು. ನಾವು ಸುಮ್ಮನೆ ಕೂತ್ಕೊಂಡಿರ್ತೇವೆ, ಶಾಂತಿ ಪ್ರಿಯರು ಅನ್ನೋದಕ್ಕೆ ನಾವು ಸುಮ್ಮನೆ ಕೂತ್ಕೊಂಡೇವೆ. ಏ ಬ್ಯಾಡ್ ಬಿಡು ಹೋಗಲಿ, ಅವರು ಸುಮ್ಮನೆ ಒಂದಿನ ಬುದ್ಧಿ ಬರ್ತದೆ RSSನವರಿಗೆ ಅಂತೇಳಿ ನಾವು ನಮ್ಮ ಸಮುದಾಯನ ಇದು ಹೇಳ್ತಾ ಇದ್ದೇವೆ, ಬೇಡಪ್ಪ ನಾವು ಬೀದಿ ಜಗಳಕ್ಕೆ ಹೋಗೋದು ಬೇಡ, ಅವರೇನೋ ಕಾಲಕ್ಕೆದುರು ತೆಗಿತಾರೆ, ನಾವು ಮಾಡೋದು ಬೇಡ, ನಾವು ಶಾಂತಿಯನ್ನು ಕಾಪಾಡ್ಕೊಳ್ಳೋಣ, ನಾವು ಹೇಳೋದನ್ನು ಭಾರತ ಸಂವಿಧಾನದ ಮುಖಾಂತರ ಕಾನೂನು ಪ್ರಕಾರನ ನಮ್ಮ ಪ್ರತಿಕ್ರಿಯೆ ಇರಲಿ, ಅಂದ್ರೆ ನಾವು ಆ ರೀತಿಯಾದಂಥ ಹಿಂಸೆಗೆ ಅವಕಾಶ ಕೊಡಬಾರ್ದು ಅಂಥೇಳಿ ನಾವು ಸುಮ್ಮನೆ ಇದ್ದೇವೆ ಇವತ್ತು. ಆ ಕಾರಣಕ್ಕೋಸ್ಕರ ಇವತ್ತು ಪಠ್ಯಪುಸ್ತಕದಲ್ಲಿ ಕೆಟ್ಟ ವಿಚಾರಗಳನ್ನು ತರುವಂಥದ್ದು, ಪಠ್ಯಪುಸ್ತಕದಲ್ಲೇ ತಮ್ಮದೇ ಆದಂಥ ಇತಿಹಾಸ ಹೇಳುವಂಥದ್ದು, ಮಕ್ಕಳ ಮೇಲೆ ಪರಿಣಾಮ ಬೀಳುವಂಥದ್ದು ಎಷ್ಟು ಕೆಟ್ಟದಾಗಿದೆ ಅಂದರೆ, ನಮ್ಮ ಶಾಲೆಗಳಿದ್ದಾವೆ, ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಿದ್ದಾವೆ, ಸಮಾಜ ಕಲ್ಯಾಣ ಇಲಾಖೆಯ ರೆಸಿಡೆನ್ಷಿಯಲ್ ಸ್ಕೂಲ್ ಇದ್ದಾವೆ, ಅಲ್ಲಿ ಹೋಗಿ ಇವ್ರದ್ದು ಹೇಳುವಂಥದ್ದು ಏನಿದೆ? ಇದು ತಪ್ಪಲ್ವಾ?
ಇದು ಕರೆಕ್ಟ್ ಸರ್. ನಮ್ಮದು ಒಂದು ಇದ್ರಾಗ ಒಂದು ಪ್ರಶ್ನೆ ಐತೆ ಸರ್.
ಹಾಂ
ಏನು ಪ್ರಶ್ನೆ ಐತೆ ಅಂದ್ರೆ, ನೀವೇನು ಹೇಳತ್ತಿರಲ್ಲ ಸರ್, RSSದವರು ಮೇಲು ಕೀಳು ಮಾಡ್ತಾರೋ ಅಂತ, ಆ ಬಗ್ಗೆ ಒಪ್ತೀವಿ ಸರ್. ಅಲ್ಪಸಂಖ್ಯಾತರು ಸರ್, ಇದೇ ಕುರಾನ ಓದಿಸಿದ ಕೂಡಲೇ ಸ್ವಚ್ಛ ಮಾಡಿದರು, ಪವಿತ್ರಗೊಳಿಸಿದರು ಅಂತಂದ್ರಿ ಸರ್. ಅದ್ರ ಬಗ್ಗೆ ನಾವೇನು ಕಾಮೆಂಟ್ ಮಾಡೋಂಗಿಲ್ಲ, ನೀವು ಹೇಳಿದ್ರಿ ಸರ್. ಆ ಸಮುದಾಯದವರು ಕೂಡ ನೋಡ್ರಿ, ಅಫ್ಕೋರ್ಸ್ ಎಲ್ಲರೂ ಇರೋಂಗಿಲ್ಲ, ಕೆಲವು ಜನ ಇರ್ತಾರೆ ಸರ್. ಅವರು ಕೂಡ ಮಾತೆತ್ತಿದ್ರೆ ಇದಕ್ಕೆ ಯಾವುದ್ರಿ ಪಾಕಿಸ್ತಾನಕ್ಕೆ ಜೈ ಅನ್ನೋದು, ಆಮೇಲೆ ವಿಪರೀತ ಮಾಡೋದು, ಇದನ್ನ ಕೂಡಲೇ ಕೆಲವು ಜನರಿಗೆ ಸಮಾಜವಾದಿ ಹಿನ್ನೆಲೆ ಬಂದಂಥವ್ರಿಗೂ ಕೂಡ ನೋವು ಆಗ್ತೈತೆ. ಆ ಬಗ್ಗೆ ನೀವು ಸರಿಯಾಗಿ ಕ್ರಮ ಕೈಕೊಳ್ಳಂಗಿಲ್ಲ ಅಂತೇಳಿ ಅವ್ರ ಭಾವನೆ ಐತ್ರಿ ಅಂತ.
ಸರ್, ಬಹುತೇಕ ನನಗೆ ಗಮನಕ್ಕಿದ್ದದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ಪ್ರಕರಣ, ಪಾಕಿಸ್ತಾನದ ಧ್ವಜನ ಹಾರಿಸಿದ ಪ್ರಕರಣ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದಾಯಿತು, ಸಿಂದಗಿಯಲ್ಲಿ.
ಹೌದು ಸರ್. ಹ್ಞೂ ಓಕೆ ಓಕೆ ಹಾಂ
ಇವೆರಡೂ ಪ್ರಕರಣಗಳನ್ನು ಪೊಲೀಸರು ತನಿಖೆ ಮಾಡಿದಾಗ RSSನ ಕಾರ್ಯಕರ್ತರನ್ನೇ ಮಾಡಿರುವಂಥದ್ದು.
ಹ್ಞೂ ಹೌದಾ? ಹಾಂ ಹಾಂ
ಅದು ಪೊಲೀಸರ ತನಿಖೆಯಿಂದ ಹೊರಬಂದಂಥ ಸತ್ಯ.
ಹಾಂ ಹಾಂ ಹಾಂ
ಆದ್ದರಿಂದ ಯಾವ ಮುಸ್ಲಿಮರು ದೇಶದ ಭಕ್ತರೇ ಹೊರತಾಗಿ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದಂಥದ್ದಾಗಲಿ, ಪಾಕಿಸ್ತಾನ ಧ್ವಜನ ಹಾರಿಸುವಂಥದ್ದಾಗಲಿ ಮಾಡೋಂಗಿಲ್ಲ.
ಹಾಂ.
ಭಾಳ ಮುಖ್ಯವಾದಂಥದ್ದು. ಮುಸಲ್ಮಾನರು, ಭಾರತದ ಮುಸ್ಲಿಮರು ಈ ಬೇರೆಯವರಿಗಿಂತಲೂ ಹೆಚ್ಚು ದೇಶಭಕ್ತರಂತ ನನ್ನ ಅನುಭವ. ಈ ದೇಶಕ್ಕೆ ಯಾವತ್ತೂ ದ್ರೋಹ ಮಾಡೋಂಗಿಲ್ಲ ಅವರು. ಅವ್ರನ್ನ ನೀವು ಗುರಿಯಾಗಿಟ್ಕೊಂಡು ಅವ್ರಿಗೆ ತೊಂದರೆ ಕೊಡಬೇಡಿ ಅಂತೇಳಿ RSSನವ್ರಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೆ ನಾನು.
ಓಹೋ, ಹಿಂಗೆ ಸರ್. ಒಳ್ಳೆ ಸರ್, ಒಳ್ಳೆ ಸರ್. ಜನ ಏನಂತಾರೆ ಸರ, ಈ RSSದವರು ಅಥವಾ ನೀವು ಪ್ರಿಯಾಂಕ ಖರ್ಗೆ ಅವ್ರ ಬಗ್ಗೆ ಏನು ಆರೋಪ ಮಾಡ್ತಾರಂದ್ರೆ, ನೀವು ಶಾಲಾ ಶಿಕ್ಷಕರಾಗಲಿ ಸರ್ಕಾರಿ ನೌಕರರಾಗಲಿ, RSS ಒಂದು ಪಕ್ಷದ ಸಂಘಟನೆ ಅಲ್ಲ, ಅದು ಒಂದು ಸ್ವತಂತ್ರ ಸೇವಾ ಮನೋಭಾವದ ಸಂಘಟನೆ. ಆ ಒಂದು ಪರೇಡ್ ಮಾಡುವಾಗ ಗಣವೇಷಧಾರಿಯಾಗಿ ಹೋದದಕ್ಕೆ ನೀವು ಸಸ್ಪೆಂಡ್ ಮಾಡಿದ್ದೀರಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕು ಲೆಟ್ರು ಬರ್ದಿರಿ ನೀವು, ಅದಕ್ಕಾಗಿ ಇದು ಉದ್ದೇಶಪೂರ್ವಕವಾಗಿ ಮಾಡತ್ತೀರನ್ನ ಅಂತ ಅಂತಾರೆ ಸರ್ ಅವರು.
ಸರ್, RSS Is not a non political party. They have identified themselves as BJP.
ಹಾಂ
BJP ಅಂತ ಒಪ್ಕೊಂಡಿದ್ದಾರೆ. RSS is nothing but BJP. BJPನೇ. ನೀವು RSS ಸೇರಿದ ತಕ್ಷಣ BJP ಸೇರಿದೆ ಅಂತಲೇ ಅರ್ಥ.
ಹಾಂ
ಒಬ್ಬ ನೌಕರ ಯಾವುದೇ ಪಕ್ಷದ ಸಜೆಷನ್ ಆಗಬಾರ್ದು, ಯಾವುದೇ ಪಕ್ಷಕ್ಕೆ ಬೆಂಬಲ ಕೊಡಬಾರ್ದು, ಯಾವುದೇ ಪಕ್ಷಕ್ಕೆ ದೇಣಿಗೆ ಕೊಡಬಾರ್ದು ಅಲ್ವಾ? RSS ಅಂದರೆ BJP ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು, ಅವರು ಒಪ್ಕೊಂಡಿದ್ದಾರೆ. ನಾನು ಹೇಳಿದಲ್ಲ ನಿಮಗೆ, RSSನವರೇ BJPನ ನಿಯಂತ್ರಣ ಮಾಡುವಂಥದ್ದು ಸಂಘಟನೆಯಲ್ಲಿ. RSS BJP ಚುನಾವಣೆ ಮಾಡ್ತಿರೋದೇ RSS.
O
BJP election ಇದೆಯಲ್ಲ, ಅದನ್ನು ಮಾಡ್ತಿರೋದೇ RSS. BJP ಕಾರ್ಯಕರ್ತರಲ್ಲ, RSS ಕಾರ್ಯಕರ್ತರೇ ಮಾಡ್ತಿರೋದು. ಅಂದರೆ ಅವರ ಪಕ್ಷ ಬೇರೆನಾ?
ಬೇರೆ ಮಟ್ಟದಾಗ ಅವರ ಸಂಘಟನೆ ಮಾಡ್ತಾರೋ ಅಂತೀರಿ ನೀವು?
ಹಾಂ, ಅವರು ಪೂರ್ತಿ ಅವರೇ.
ಹಾಂ
ಸೊ ಅದಕ್ಕೆ ನೀವು RSS member ಆದರೆ BJP member ಆದಂಗೆ.
ಓ ಅದೇ ಒಂದು
KCS rules ಏನು ಹೇಳ್ತದೆ? No employee can become the member of a political party, no employee can contribute to the political party, no employee can participate in the political activities ಅಲ್ವಾ?
okay, ಹೌದು
ಇದನ್ನು ವಯಲೇಟ್ ಮಾಡಿದರೆ ನೀವು ಆ್ಯಕ್ಷನ್ ತೊಗೊಳ್ಳಿ ಅಂತ ಪ್ರಿಯಾಂಕ ಖರ್ಗೆ ಹೇಳ್ತಾ ಇದ್ದಾರೆ ಅಲ್ವಾ?
ಹೌದು.
ನೀವು ಆಫೀಸಲ್ಲಿ ಕೂತ್ಕೊಂಡು RSSನ ಯಾಕೆ ಪ್ರೆಷರ್ ಮಾಡ್ತಿದ್ರಿ?
ರಾಜೀನಾಮೆ ಕೊಡ್ರಿ, ಹೋಗ್ರಿ, ಸಂಘಟನೆ ಮಾಡಿ.
ರಾಜೀನಾಮೆ ಕೊಡ್ರಿ ಹೋಗ್ರಿ. ಮತ್ತು ಅವರು ಭಾಳ ಮುಖ್ಯವಾಗಿ ಒಂದು ಪ್ರಿಯಾಂಕ ಖರ್ಗೆ ಅವ್ರನ್ನ ಭಾಳ ಸ್ಪಷ್ಟವಾಗಿ ನಾವು ಅವ್ರು ಬೆಂಬಲಿಸಬೇಕು. RSS ಯಾಕೆ ಒಂದು ನೀವು ರಿಜಿಸ್ಟರ್ ಮಾಡಿಲ್ಲ?
ರಿಜಿಸ್ಟರ್ ಇಲ್ರಿ ಅದು.
ಅದು ರಿಜಿಸ್ಟ್ರೇಷನೇ ಇಲ್ಲ.
ಓ
ನೀವು ಕಾನೂನುಬದ್ಧವಾಗಿ ನೀವು 100 ವರ್ಷ ಸಂಘಟನೆ ನಿಮ್ಮದು. ಇವತ್ತಿಗೂ ಎಲ್ಲರಿಗೂ ಹೇಳ್ತೀರಿ ನೀವು, ಎಲ್ಲರಿಗೂ ನೀವು ನಿರ್ಮಲಾ ಸೀತಾರಾಮನ್ ಹೇಳ್ತಿರ 20,000 ಮೇಲೆ ಖರ್ಚು ಮಾಡಿದರೆ ನೀವು ದಾಖಲೆ ಕೊಡಬೇಕು, ಖರ್ಚಿನ ವಿವರ ಕೊಡಬೇಕು ಅಂತ ಹೇಳ್ತಾರೆ, GST ಕೊಡಬೇಕು ಅಂತ ಹೇಳ್ತಾರೆ.
ಹೌದೌದು.
ಆದರೆ RSS ಇವತ್ತಿಗೂ ರಿಜಿಸ್ಟರ್ಡ್ ಪಾರ್ಟಿ ಅಲ್ಲ, ರಿಜಿಸ್ಟರ್ಡ್ ಅಸೋಸಿಯೇಷನ್ ಅಲ್ಲದು NGO ಅಲ್ಲ. ಆ ನಂತರ ಅದ್ರ ಹೆಸರಿನಲ್ಲಿರುವಂಥದ್ದು ಆಸ್ತಿ ಇವತ್ತು ಎಷ್ಟಿದೆ ಅಂದರೆ ಸುಮಾರು ಲಕ್ಷ ಕೋಟಿ ಇದೆ, ಆಯಿತಾ?
ಓ ಹಾಂ,
ಮತ್ತು ಇದು ಹೆಂಗೆ ಇದು ನೀವು ಲೆಕ್ಕನ ಜನಗಳಿಗೆ ಕೊಡ್ತೀರಿ? ಇದನ್ನು
ಅಂದ್ರೆ ಬಡವ್ರಿಗೆ ಆದ್ರೆ ನೀವು ಎಲ್ಲ GST ಎಲ್ಲ ಕಟ್ರಿ ಅಂತೀರಲ್ಲ ಮಾಡೋದು,
ಕೊಡ್ತಂತೀರಿ, ನಿಮ್ದು ರಿಜಿಸ್ಟರ್ಡ್ ಇರ್ಬೇಕಂತೀರಿ, 3 ವರ್ಷದ ಆಡಿಟ್ ರಿಪೋರ್ಟ್ ಬೇಕಂತೀರಿ. ಮತ್ತು ಇದು ಹೆಂಗೆ ನೀವು ನಿಮ್ದು ರಿಜಿಸ್ಟ್ರೇಷನ್ ಇಲ್ಲದೆ ಆ್ಯಕ್ಟಿವಿಟೀಸ್ ಮಾಡ್ತೀರಿ ನೀವು? ನನಗೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ನಾನು ನೋಡ್ತಿರ್ತೇನೆ, ಪ್ರತಿ ವಿಜಯದಶಮಿ ದಿವಸ ನೆಹರು ಗ್ರೌಂಡ್ವರೆಗೂ ಗಣವೇಷಧಾರಿಗಳು ಮೆರವಣಿಗೆ ಮಾಡ್ತಾರೆ.
ಪರೇಡ್ ಮಾಡ್ತಿರ್ತಾರೆ.
ಪಾಪ ಅವ್ರು ಮಾಡಲಿ, ನಾವು ಬೇಡನಾಗಿಲ್ಲ.
ಓಕೆ,
ಆ ಗಣವೇಷಧಾರಿಗಳಿಗಿಂತ ಪೊಲೀಸರು ಹೆಚ್ಚಿಗಿರ್ತಾರೆ,
ಹಾಂ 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 ಹೌದು.
ಪೊಲೀಸರು ಹೆಚ್ಚಿಗಿರ್ತಾರೆ ಅವರಿಂದ. ಯಾಕೆ ಪೊಲೀಸರು ಹೋಗ್ತಾರೆ? ನಾವು ದಲಿತ ಚಳವಳಿಗಾರರು ಒಂದು ಮೆರವಣಿಗೆ ಮಾಡ್ತೇವೆ, ಇಬ್ಬರು ದಲಿತ ಪೊಲೀಸರು ಬರಂಗಿಲ್ಲ.
ಓ ಬರಂಗಿಲ್ಲ ನಿಮ್ಮ.
ಬರಂಗಿಲ್ಲ. ಅಂದ್ರೆ ಮುಸ್ಲಿಮರು ಬಹಿರಂಗವಾಗಿ ವರ್ಷಕ್ಕೆ 2 ಸಲ 3 ಸಲ ನಮಾಜ್ ಮಾಡ್ತಾರೆ ಸಾಮೂಹಿಕ. ಅವತ್ತು ಪೊಲೀಸರು ಇರ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಅವರ ಮುಸ್ಲಿಮ್ಸು ಎಲ್ಲಿ ನಮಾಜ್ ಮಾಡ್ತಾರೆ ಅಂದರೆ ಅವರ ಏನು ಅವರಿಗೆ ಸೀಮಿತವಾದಂಥ ಏರಿಯಾದಲ್ಲಿ ಮಾಡ್ತಾರೆ ಅವರು ಅಲ್ವಾ?
ಏರಿಯಾಗಳು ಹೌದೌದು ಹೌದೌದು.
ನಿಮ್ಮಂಗೆ ದಾರಿ ಉದ್ದಕ್ಕೆ ಮಾಡ್ತಾರೆ.
ಇಲ್ಲ ಇಲ್ಲ, ಅವರು ಸಂಬಂಧಪಟ್ಟಂಗೆ ಏರಿಯಾಗಳು.
ಅಂದ್ರೆ ಪರ್ಮಿಷನ್ ಯಾವ ಸಂಘದಿಂದ ಹೆಸರಲ್ಲಿ ತೊಗೊಂತೀರಿ ನೀವು?
ಹಾಂ, ಇದಕ್ಕೆ ಹಾಂ ಪರೇಡಕ್ಕೆ
ನೀವು ಪರೇಡ್ ಮೆರವಣಿಗೆ ಹೋಗ್ಬೇಕಾದ್ರೆ, ಸಭೆ ಮಾಡ್ಬೇಕಾದ್ರೆ ಪೊಲೀಸರು ಒಂದು ನೀವು ಲೆಟರ್ ಕೊಡಬೇಕು.
ಹಾಂ ಹಾಂ ಒಂದು ಲೆಟ್ರ್ ಕೊಡಬೇಕು.
ನಾವು ಹಿಂಗೆ ಮೆರವಣಿಗೆ ಮಾಡ್ತೇವೆ, ಹಿಂಗೆ ಸಭಾಂಗಣ ಮಾಡ್ತೇವೆ, ನಾವು ಪರ್ಮಿಷನ್ ಕೊಡ್ತೀವಿ.
ಹೌದು.
ಇವತ್ತಿಗೆ ಪರ್ಮಿಷನ್ ತೊಗೊಳ್ತಾ ಇಲ್ಲ ಅಂದರೆ ಇದು ದೇಶದಲ್ಲಿ ಏನು ಬೇಕಾದ್ ಮಾಡ್ಬೋದು ಅವರು.
ಓ, ಸರ್ಕಾರ ಹೇಳ್ತಾ ಇರೋದು ನೀವೇನೇ ಮಾಡಿರಿ ಪರ್ಮಿಷನ್ ತಗೋರಿ ಅಂತ.
ಆದ್ದರಿಂದ ಸರ್ಕಾರ ಏನು ಹೇಳ್ತದೆ ಅಂದರೆ, ನೀವೇನೇ ಆ್ಯಕ್ಟಿವಿಟೀಸ್ ಮಾಡಿ ನೀವು ಪೊಲೀಸ್ ಪರ್ಮಿಷನ್ ತಗೊಳ್ಳಿ.
ಪರ್ಮಿಷನ್ ತಗೋರಿ,
ಆ ಯಾವ ಗ್ರೌಂಡನ್ನು ಉಪಯೋಗ ಮಾಡ್ಕೊಂತೀರಿ, ಆ ಗ್ರೌಂಡ್ ಯಾರ್ದು ಅನ್ನೋದಿಲ್ಲ, ಅವ್ರ ಕಡೆಯಿಂದ ನೀವು
ಪರ್ಮಿಷನ್ ತಗೋರಿ.
ಅಷ್ಟೇ. sidramayya ನವ್ರು ಹೇಳಿದ್ದು ಪ್ರಿಯಾಂಕ ಖರ್ಗೆ ಅವ್ರ ಒತ್ತಾಯ,
ಹಾಂ, ಕೊಡಬೇಡ ಅಂತಲ್ಲ, ಪರ್ಮಿಷನ್ ತಗೋರಿ ನೀವು ಅದನ್ನು.
ಕೊಡಬೇಡ ಅಂತಲ್ಲ, ಪರ್ಮಿಷನ್ ತಗೊಳ್ಳಿ.
ಹಾಂ
ಪ್ರಿಯಾಂಕ ಖರ್ಗೆ ಅವರು RSS ban ಮಾಡಂತ ಏನು ಹೇಳ್ತಾ ಇಲ್ಲ.
ಹಾಂ ಹಾಂ,
ನಿಮ್ಮ ಚಟುವಟಿಕೆಯನ್ನು ಕಾನೂನುಬದ್ಧವಾಗಿ ಮಾಡಿ,
ಸಂಘಟನೆಯನ್ನು ರಿಜಿಸ್ಟರ್ ಮಾಡಿ.
ರಿಜಿಸ್ಟರ್ ಮಾಡ್ರಿ,
ಹಾಂ ಹಾಂ ಹಾಂ, ಓಕೆ.
ಬಡ ಮಕ್ಕಳಿಗೆ ಆಹುತಿ ಕೊಡಬೇಡಿ. ನಿಮ್ಮ BJP ಮಕ್ಕಳಿದಾರಲ್ಲ, ನಿಮ್ಮ BJP ಲೀಡರ್ಗಳ ಮೇಲೆ ಮಂತ್ರಿಗಳಿದಾರಲ್ಲ, ಅವ್ರ ಮಕ್ಕಳು ಗಣವೇಶ ಹಾಕೊಂಡು ತಿರ್ಗಾಡ್ಲಿ.
ಹಾಂ, ಹಾಕಿಸ್ರಿ ಅವರಿಗೂ.
ಈಗ ನಾವೊಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಬಹುದೊಡ್ಡ 2014ರಲ್ಲಿ ಈ ನಾಡಿನ ತುಂಬ ಶರಣ ಸಂಸ್ಕೃತಿಗೆ ಸಂಶೋಧನೆ ಮಾಡಿದಂಥ MM ಕಲಬುರ್ಗಿಯವರ ಕೊಲೆ ಆಯಿತು.
ಹೌದಾಯ್ತು.
ಕೊಲೆ ಆರೋಪಗಳನ್ನು ಹಿಡಿದ್ರು.
ಹೌದು.
ಆರೋಪಿತ ಕೊಲೆಗಳ ಯಾರು? ಬಡ ಹುಡುಗರು ಪಾಪ.
ಹಾಂ,
ಆರೋಪಿತ ಕೊಲೆಗಾರವರು ಕೊಲೆ ಇನ್ನೂ
ಸನಾತನ ಧರ್ಮ ಅಂತ ಹೇಳ್ಕೊಂಡು.
ಅವ್ರು ಸರಿ ಪಾಪ. ನೀವು ಮಾಡಿದ್ರೆ ಯಾರು ಮೇಲ್ವರ್ಗದವ್ರು ಮಾಡಿದ್ರ?
ಹಾಂ ಹಾಂ, ಕೆಳವರ್ಗದವರು, ಬಡ ಮಂದಿ.
ಬಡ ಮಕ್ಕಳ ಆಹುತಿ ಕೊಡಬೇಡ್ರಿ ನೀವು ಅಂತ ಅದನ್ನ ಪ್ರಿಯಾಂಕ ಖರ್ಗೆ ಹೇಳ್ತಾರೆ. ಅವ್ರು ಯಾಕೆ ಅವ್ರನ್ನ ತಲೆ ಕೆಡಿಸ್ತೀರಿ? ಅವ್ರ ಮ್ಯಾಗ ಯಾಕೆ ದ್ವೇಷ ಬೆಳೆಸ್ತೀರಿ ನೀವು
ಕರೆಕ್ಟ್ ಕರೆಕ್ಟ್.
ಅಲ್ವಾ? ಪ್ರಿಯಾಂಕ ಖರ್ಗೆ ಅವ್ರ ಕಾಳಜಿ ಏನಿದೆ ಅಂದರೆ, ಬಡ ಮಕ್ಕಳನ್ನ ನಿಮ್ಮ ತೀಟೆಗೆ, ನಿಮ್ಮ ಧರ್ಮ ದ್ವೇಷಕ್ಕೆ, ನಿಮ್ಮ ರಾಜಕಾರಣಕ್ಕೋಸ್ಕರ ಬಳಸ್ಕೋಬೇಡ್ರಿ, ದುರ್ಬಳಕೆ ಮಾಡ್ಕೋಬೇಡ್ರಿ ಅಂತ ಪ್ರಿಯಾಂಕ ಖರ್ಗೆ ಹೇಳೋದು ತಪ್ಪ?
ಹಾಂ
ನಾನೇ ಇವತ್ತು ನಾಡೇ ಹೊಗಳ್ತಾ ಇದ್ದೆ ಪ್ರಿಯಾಂಕ ಖರ್ಗೆ ಅವ್ರನ್ನ. ಎಲ್ಲ ಪ್ರಗತಿಪರರು ಹೊಗಳ್ತಾ ಇದ್ದಾರೆ, ಸಂವಿಧಾನ ಪ್ರೇಮಿಗಳು ಹೊಗಳ್ತಾ ಇದ್ದಾರೆ ಪ್ರಿಯಾಂಕ ಖರ್ಗೆ. ಯಾಕಂದ್ರೆ ಒಬ್ಬನಾರ ಹುಟ್ಟ್ಯಾನಲ್ಲಪ್ಪ ನಿಜ ಮಾತಾಡಲಿಕ್ಕೆ ಅಂತೇಳಿ.
ಹಾಂ,
ಎಲ್ಲರೂ ಹೆದರಿ ಕುತ್ಕೊಂಡಾಗ ಒಬ್ಬನಾರು ಮಾತಾಡಿದಾಗ ಜನ ಅವ್ರಿಗೆ ಹಿಂದೆ ಹೋಗ್ತಾರೆ.
ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ಎತ್ತಿದ ಪ್ರಶ್ನೆ ಸೂಕ್ತವಾಗಿದೆ ಅಂತೀರಿ ನೀವು.
ಸೂಕ್ತವಾಗಿದೆ, ಭಾಳ ಸರಿ ಸಂದರ್ಭದಲ್ಲಿ ಹೇಳಿದ್ದಾರೆ, ಖಚಿತವಾಗಿ ಹೇಳಿದ್ದಾರೆ. ಪ್ರಿಯಾಂಕ ಖರ್ಗೆ ಅವರನ್ನು ಈ ನಾಡೇ ಬೆಂಬಲಿಸಬೇಕು, ಈ ರಾಷ್ಟ್ರ ಬೆಂಬಲಿಸಬೇಕು. ಪ್ರಿಯಾಂಕ ಖರ್ಗೆ ಅವರ ಮಾತಿನಲ್ಲಿ ಇಡೀ ದೇಶದ ಸಂವಿಧಾನ ಪ್ರೇಮಿಗಳ ಭಾಷೆ ಇದೆ.
ಹಾಂ ಹಾಂ, ಒಳ್ಳೆಯ ಸರ್, ಇಲ್ಲಿವರೆಗೆ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಜೈ ಭೀಮ್, ಜೈ ಸಂವಿಧಾನ.
Thank you sir.